ಎಲ್ರಿಗೂ ನಮಸ್ಕಾರ. Primanu TV Kannada YouTube ಚಾನಲ್ಗೆ ನಿಮ್ಮೆಲ್ರಿಗೂ ಕೂಡ ಸ್ವಾಗತ. ಸ್ನೇಹಿತರೆ, ನಿನ್ನೆ ಒಂದು ವಿಡಿಯೋನ ಮಾಡಿದೆ ನಾನು. ಶಿಕ್ಷಕರ ನೇಮಕಾತಿಗೆ ಸಂಬಂಧಪಟ್ಟ ಹಾಗೆ ಸಿದ್ದರಾಮಯ್ಯ ಇವಾಗ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ 5257 ಶಿಕ್ಷಕರ ನೇಮಕಾತಿಯನ್ನು ಮಾಡ್ಕೊಳ್ತಾ ಇದ್ದಾರೆ ಅಂತ. ಸೊ ಅದರಲ್ಲಿ ಜಾಸ್ತಿ ಇರುವಂಥದ್ದು ಅಂದರೆ PSTR, GPSTR ಮತ್ತು HSTR compare ಮಾಡಿದ್ರೆ PSTR ಜಾಸ್ತಿ ಇರುವಂಥದ್ದು. ಪ್ರಾಥಮಿಕ ಶಾಲಾ ಶಿಕ್ಷಕರ ಒಂದು ಹುದ್ದೆಗಳು ಜಾಸ್ತಿ ಇದೆ, 4424 ಹುದ್ದೆಗಳಿರೋವಂಥದ್ದು. ಸೊ ಆ ಒಂದು ಹುದ್ದೆಗೆ ಸಂಬಂಧಪಟ್ಟ ಹಾಗೆ ತುಂಬ ಜನಕ್ಕೆ ಕನ್ಫ್ಯೂಷನ್ಸ್ ಇದ್ದಾವೆ. ಸೊ SYLLABUS ಏನಿರುತ್ತೆ, ಹಾಗೆಯೇ ಪರೀಕ್ಷಾ ವಿಧಾನ ಯಾವ ಥರ ಇರುತ್ತೆ, ವಯೋಮಿತಿ ಆಗಿರ್ಬೋದು, ವೇತನ ಆಗಿರ್ಬೋದು, ಪಠ್ಯಕ್ರಮ ಆಗಿರ್ಬೋದು, ಯಾವ ಬುಕ್ಸ್ಗಳನ್ನ ಓದಬೇಕು, ಅರ್ಹತೆ ಏನು, ಎಲ್ಲವನ್ನು ಕೂಡ ಈ ವಿಡಿಯೋದಲ್ಲಿ ನಾವು ಡಿಸ್ಕಸ್ ಮಾಡ್ತಾ ಹೋಗೋಣ. ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರಾ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿ, ಜೊತೆಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡೋದನ್ನು ದಯವಿಟ್ಟು ಮರಿಬೇಡಿ ಅಂತ ಹೇಳ್ತಾ ಜಾಸ್ತಿ ತಡ ಮಾಡೋದು ಬೇಡ, ಬನ್ನಿ ಆದಷ್ಟು ಬೇಗ ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಹೋಗೋಣ. ಸ್ನೇಹಿತರೆ, ಮೊದಲಿಗೆ PSTR ಅಂತ ಹೇಳಿದ್ರೆ ಪ್ರೈಮರಿ ಸ್ಕೂಲ್ ಟೀಚರ್ಸ್ ರಿಕ್ರೂಟ್ಮೆಂಟ್, ಅಂದರೆ ಪ್ರಾಥಮಿಕ ಶಾಲಾ ಶಿಕ್ಷಕರ ನೇಮಕಾತಿ. ಸೊ ಈ ಒಂದು ಶಾಲಾ ಶಿಕ್ಷಕರ ನೇಮಕಾತಿಗೆ ಸಂಬಂಧಪಟ್ಟ ಹಾಗೆ, ಅಂದರೆ ಪ್ರಾಥಮಿಕ ಶಾಲಾ ಶಿಕ್ಷಕರ ನೇಮಕಾತಿಗೆ ಸಂಬಂಧಪಟ್ಟ ಹಾಗೆ ನಮಗೆ ಕೇವಲ ಒಂದು ಪ್ರಶ್ನೆ ಪತ್ರಿಕೆಯನ್ನು ಮಾತ್ರ ಅಟೆಂಡ್ ಮಾಡೋಕ್ಕೆ ಅವಕಾಶ ಇರುತ್ತೆ. ಸೊ ಒಂದು ಪ್ರಶ್ನೆ ಪತ್ರಿಕೆ ಅದು 150 ಅಂಕಗಳ ಒಂದು ಪ್ರಶ್ನೆ ಪತ್ರಿಕೆ ಆಗಿರುತ್ತೆ. ಸೊ 150 ಕ್ವೆಶನ್ಸ್ ಇರುತ್ತೆ 150 ಮಾರ್ಕ್ಸ್ಗೆ. ಸೊ ಇದು ಯಾವ ರೀತಿಯಂತಹ ಒಂದು ಪ್ರಶ್ನೆ ಪತ್ರಿಕೆ ಅಂತ ನೀವೇ ಯೋಚನೆ ಮಾಡಿ. 150 ಮಾರ್ಕ್ಸು, 150 ಕ್ವೆಶನ್ಸು ಅಂತ ಹೇಳಿದ್ರೆ ಅದು ಆಬ್ವಿಯಸ್ಲಿ MCQ ಆಗಿರುತ್ತೆ, ಆಯಿತಾ? ಸೊ ಇದಕ್ಕೆ ಯಾವ ರೀತಿಯಾದಂತಹ ಒಂದು ಪಠ್ಯಕ್ರಮ ಇರುತ್ತೆ, ಏನೆಲ್ಲ ಓದ್ಕೊಬೇಕು, ಎಷ್ಟು ಮಾರ್ಕ್ಸ್ಗೆ ಅಂತ ಹೇಳಿದ್ರೆ, ಮೊದಲನೇದಾಗಿ ಸಾಮಾನ್ಯ ಜ್ಞಾನ. ಸಾಮಾನ್ಯ ಜ್ಞಾನ ಅಂತ ಬಂದಾಗ ಅದರಲ್ಲಿ ಏನೇನೆಲ್ಲ ಇನ್ಕ್ಲೂಡ್ ಆಗಿರುತ್ತೆ, ಹಿಸ್ಟ್ರಿ ಆಗಿರ್ಬೋದು, economics, political science, geography, mental ability, ಹಾಗೆಯೇ ಜನರಲ್ ನಾಲೆಡ್ಜ್, ಇದೆಲ್ಲವೂ ಕೂಡ ಇದರಲ್ಲಿ ಇನ್ಕ್ಲೂಡ್ ಆಗಿರುತ್ತೆ. ಸೊ ಇದಕ್ಕೆ 15 ಮಾರ್ಕ್ಸ್ ಇರುತ್ತೆ, 15 ಮಾರ್ಕ್ಸ್ ಇರುತ್ತೆ, ಆಯಿತಾ? ನೆಕ್ಸ್ಟು ಶೈಕ್ಷಣಿಕ ಮನೋವಿಜ್ಞಾನ, psychology. So psychology not only PSTR, GPSTR ಆಗ್ಬೋದು, HSTR ಆಗ್ಬೋದು, TET ಎಲ್ಲದಕ್ಕೂ ಕೂಡ ನೀವು ಓದ್ಕೊಳ್ತಾ ಇರ್ತೀರಿ. ಸೊ ಅದು ಕೂಡ ಎಷ್ಟು ಮಾರ್ಕ್ಸಿಗಿದೆ, 25 ಮಾರ್ಕ್ಸಿಗೆ ಶೈಕ್ಷಣಿಕ ಮನೋವಿಜ್ಞಾನ ಅಥವಾ ಸೈಕಾಲಜಿ ಪೇಪರ್ ಇರೋವಂಥದ್ದು. ಆ್ಯಂಡ್ ನೆಕ್ಸ್ಟು ಭಾಷೆ. So Kannada, Urdu, Tamil, Marathi, Telugu. Most of the candidates ನಮ್ಮ ಕರ್ನಾಟಕದವರೇ ಆಗಿರೋದ್ರಿಂದ ಕನ್ನಡದಲ್ಲೇ ನೀವು ಎಕ್ಸಾಮ್ನ ಬರೀತೀರಿ, ಕನ್ನಡ ಭಾಷೆಯನ್ನೇ ಸೆಲೆಕ್ಟ್ ಮಾಡ್ಕೊತೀರಿ. ಸೊ ಹಾಗಾಗಿ ನಿಮಗೆ 20 ಮಾರ್ಕ್ಸ್ ಇರುತ್ತೆ ಕನ್ನಡ ಭಾಷೆಗೆ. ಆ್ಯಂಡ್ ಸಾಮಾನ್ಯ ಇಂಗ್ಲೀಷ್ ಅಂತ ಬಂದಾಗ 25 ಮಾರ್ಕ್ಸ್ ಇರುತ್ತೆ. ಪರಿಸರ ಅಧ್ಯಯನ EVS. So EVS ಅಂತಂದರೆ ಬರೀ ಎನ್ವಿರಾನ್ಮೆಂಟಲ್ ಸ್ಟಡೀಸ್ ಮಾತ್ರ ಅಲ್ಲ, EVS plus social studies. So ಸಿಕ್ಸ್ತಿಂದ ನಮಗೆ ಸೋಷಿಯಲ್ ಸ್ಟಡೀಸ್ ಇರೋದ್ರಿಂದ ನಾವು ಅದನ್ನು ಕೂಡ ಓದ್ಕೋಬೇಕಾಗುತ್ತೆ. ಸೈನ್ಸು ಮತ್ತು ಸೋಷಿಯಲು ಎರಡೂ ಕೂಡ ಮಿಶ್ರಿತವಾಗಿರುತ್ತೆ EVS. ಇದಕ್ಕೆ ಎಷ್ಟು ಮಾರ್ಕ್ಸ್ ಇರುತ್ತೆ, 20 ಮಾರ್ಕ್ಸ್ ಇರುತ್ತೆ. ಆ್ಯಂಡ್ ಮ್ಯಾಥ್ಸ್ ಅಂತ ಬಂದಾಗ ಇದಕ್ಕೂ ಕೂಡ 20 ಮಾರ್ಕ್ಸ್ ಇರುತ್ತೆ. ಕಂಪ್ಯೂಟರ್ ಅಂತ ಬಂದಾಗ ಇದಕ್ಕೂ ಕೂಡ 25 ಮಾರ್ಕ್ಸ್ ಇರುತ್ತೆ. ಸೊ ಓವರ್ ಆಲ್ ಆಗಿ ಎಷ್ಟಾಯಿತು, 150 ಮಾರ್ಕ್ಸ್ ಆಯಿತು. 15 + 25, 20 25, 20 20 25, 150 ಮಾರ್ಕ್ಸ್ಗೆ ಆಯಿತು. ಸೊ 7 ಸಬ್ಜೆಕ್ಟ್ಗಳು ಇರ್ತವೆ. ಸೊ ಒಂದೇ ಪ್ರಶ್ನೆ ಪತ್ರಿಕೆ ಇರುತ್ತೆ, 7 ಸಬ್ಜೆಕ್ಟ್ಗಳನ್ನು ನೀವೇನು ಮಾಡಬೇಕಾಗುತ್ತೆ, ಓದ್ಕೊಳ್ಬೇಕಾಗುತ್ತೆ. ಸೊ ಇನ್ನೊಂದು ಏನಪ್ಪ ಅಂತಂದರೆ, ಬೇರೆ ನೀವು ವಿಲೇಜ್ ಅಕೌಂಟೆಂಟ್ ಆಗಿರ್ಬೋದು, ಹಾಗೆಯೇ PDO ಆಗಿರ್ಬೋದು, ಬೇರೆ ಬೇರೆ ಎಕ್ಸಾಮ್ಸ್ನ ಏನು ಕಾಂಪಿಟೇಟಿವ್ ಎಕ್ಸಾಮ್ಸ್ನ ಬರ್ದಿರ್ತೀರಿ ಅಲ್ಲ, ಸೊ ಅದರಲ್ಲಿ ನೆಗೆಟಿವ್ ಮಾರ್ಕ್ಸ್ ಇರ್ತಾಯಿತ್ತು. ಬಟ್ ಈ ಎಕ್ಸಾಮಲ್ಲಿ there is no negative marks, ಆಯಿತಾ? ಋಣಾತ್ಮಕ ಅಂಕಗಳು ಇರೋದಿಲ್ಲ ಅಥವಾ ಋಣಾತ್ಮಕ ಮೌಲ್ಯಮಾಪನ ಇರೋದಿಲ್ಲ. ಆ್ಯಂಡ್ ವಿವರಣಾತ್ಮಕ ಪ್ರಶ್ನೆಗಳು ಕೂಡ ಇದರಲ್ಲಿ ಇರೋದಿಲ್ಲ, ಅಂದರೆ ಡಿಸ್ಕ್ರಿಪ್ಟಿವ್ ಟೈಪ್ ಇಲ್ಲ. ಸೊ GPSTR ಪರೀಕ್ಷೆ ಬಂದಾಗ ಅದರಲ್ಲಿ ಒಂದು ಪೇಪರ್, ಎರಡು ಪೇಪರ್ ಡಿಸ್ಕ್ರಿಪ್ಟಿವ್ ಇರುತ್ತೆ. ಒಂದು ಕನ್ನಡ ಭಾಷಾ ಪರೀಕ್ಷೆ ಮತ್ತು ಸೆಕೆಂಡ್ ಪೇಪರ್ ಏನಿದೆ ನಿಮ್ಮ ಸ್ಪೆಸಿಫಿಕ್ ಸಬ್ಜೆಕ್ಟು, ಅಲ್ಲಿ ಮಲ್ಟಿಪಲ್ ಚಾಯ್ಸು ಪ್ಲಸ್ ಡಿಸ್ಕ್ರಿಪ್ಟಿವ್ ಎರಡೂ ಇರುತ್ತೆ. ಬಟ್ ಇಲ್ಲಿ ನಿಮಗೆ ನೆಗೆಟಿವ್ ಮಾರ್ಕ್ಸ್ ಇರೋದಿಲ್ಲ, ಪ್ಲಸ್ ಡಿಸ್ಕ್ರಿಪ್ಟಿವ್ ಇರೋದಿಲ್ಲ, ವಿವರಣಾತ್ಮಕ ಪ್ರಶ್ನೆಗಳು ಇರೋದಿಲ್ಲ. ಒಂದು ಪ್ರಶ್ನೆ ಕೊಡ್ತಾರೆ, ನಾಲ್ಕು ಆಯ್ಕೆಗಳನ್ನ ಕೊಟ್ಟಿರ್ತಾರೆ, ನೀವೇನು ಮಾಡಬೇಕಾಗುತ್ತೆ, ಯಾವ್ದು ಆನ್ಸರ್ ಅಂತ ಅಂದ್ಬಿಟ್ಟು ನೀವು ಟಿಕ್ ಮಾಡಬೇಕಾಗುತ್ತೆ. ಸೊ ಆ ರೀತಿ ಇರುತ್ತೆ, ಆಯಿತಾ? ಮಲ್ಟಿಪಲ್ ಚಾಯ್ಸ್ ಕ್ವೆಶನ್ಸ್ ಇರುತ್ತೆ, ಆಯಿತಾ? ನೆಕ್ಸ್ಟು PSTR teachers ಆಗಬೇಕು ಅಂತ ಹೇಳಿದ್ರೆ, PST teachers ಆಗಬೇಕು ಅಂತ ಹೇಳಿದ್ರೆ ಏನೇನೆಲ್ಲ ಓದ್ಕೊಂಡಿರಬೇಕು? ಸೊ PUC plus D.Ed ಮತ್ತು TET paper 1 ಆಗಿರಬೇಕು. PUCನಲ್ಲಿ ನೀವು ಯಾವುದೇ ಸಬ್ಜೆಕ್ಟ್ನ ತೊಗೊಂಡಿದ್ರು ಕೂಡ, ಕಾಮರ್ಸ್ ಆಗಿರ್ಬೋದು, ಆರ್ಟ್ಸ್ ಆಗಿರ್ಬೋದು, ಸೈನ್ಸ್ ಆಗಿರ್ಬೋದು, ಯಾವುದೇ ಕಾಂಬಿನೇಷನ್ ತೊಗೊಂಡ್ರು ಕೂಡ ನೀವು ಎಲಿಜಿಬಲ್ ಇರ್ತೀರಿ, ಆಯಿತಾ? ಆ್ಯಂಡ್ D.Ed ಆಗಿರಬೇಕು, ಪ್ಲಸ್ TET paper 1 ಆಗಿರಬೇಕು. So PUC, D.Ed plus TET paper 1 must and should ಮಾಡ್ಕೊಂಡಿರಲೇಬೇಕು. So paper 2 ಬಂದು ನಿಮಗೆ GPSTR ಪರೀಕ್ಷೆಗಿರುತ್ತೆ, ಅಂದರೆ graduate primary school teachers. So PSTR ಅಂತ ಬಂದಾಗ ನೀವು ಪೇಪರ್ 1 ಮಾಡ್ಕೊಂಡಿರ್ಬೇಕಾಗುತ್ತೆ, TET paper 1 ಮಾಡ್ಕೊಂಡಿರ್ಬೇಕಾಗತ್ತೆ. ಆ್ಯಂಡ್ ನೆಕ್ಸ್ಟು ಇಲ್ಲಿ PUC ಮಾಡಿದವ್ರು ಎಲ್ಲರೂ ಅಪ್ಲೈ ಮಾಡ್ಬೋದಾ ಅಂತಂದರೆ ನೋ, ಆಗಲ್ಲ. ಯಾಕೆ ಅಂದರೆ PUCನಲ್ಲಿ ನೀವು ಮಿನಿಮಮ್ 50% ನೀವು ಸ್ಕೋರ್ ಮಾಡಿರ್ಬೇಕಾಗುತ್ತೆ, ಆಯಿತಾ? ಜನರಲ್ ಮತ್ತು OBC ಅವರು ಏನು PUCನಲ್ಲಿ 50% ನೀವು ಸ್ಕೋರ್ ಮಾಡಬೇಕಾಗಿರುತ್ತೆ. ಆ್ಯಂಡ್ SC, ST ಮತ್ತು ಕ್ಯಾಟಗರಿ 1 ಏನಿದ್ದೀರಾ ಅವರು 45% ನೀವು ಸ್ಕೋರ್ ಮಾಡಿರಬೇಕಾಗುತ್ತೆ. ಸೊ ಇದಿಷ್ಟು ಏನು ನೀವು ನಿಮ್ಮ ಒಂದು Education ಕ್ವಾಲಿಫಿಕೇಷನ್ ಏನು ಮತ್ತು ನಿಮ್ಮ ಅರ್ಹತೆಗಳು ಎಷ್ಟಿರಬೇಕು, ಏನಿರಬೇಕು ಅಂತ ಅಂದ್ಬಿಟ್ಟು ನೀವು ತಿಳ್ಕೊಂಡ್ರಿ. ಸೊ ನಿಮಗೆ ಇಲ್ಲಿ ವೇತನ ಎಷ್ಟು ಬರುತ್ತೆ ಅಂತ ಹೇಳಿದ್ರೆ 1 to 5th standard teachers ಆಗಿರೋದ್ರಿಂದ ನಿಮಗೆ 41,300 ರುಪೀಸ್ ಬರುತ್ತೆ. ಆ್ಯಂಡ್ ಟೋಟಲ್ ಅಂದರೆ 7th pay commission ಪ್ರಕಾರ ನಿಮಗೆ 48,409 ರೂಪಾಯಿಗಳ ಒಂದು ವೇತನ ನಿಮಗೆ ಸಿಗುವಂಥದ್ದು. ಸೊ ಇದಿಷ್ಟು ವೇತನ ಆಯಿತು, ಹಾಗೆಯೇ ವಿದ್ಯಾರ್ಹತೆ ಏನಿರಬೇಕು ಆಯಿತು, ಎಕ್ಸಾಮ್ ಪ್ಯಾಟರ್ನ್ ಯಾವ ರೀತಿ ಇರುತ್ತೆ ಮತ್ತು ಪಠ್ಯಕ್ರಮ ಏನಿದೆ ತಿಳ್ಕೊಂಡ್ರಿ. ಸೊ ಯಾವ್ಯಾವ ಬುಕ್ಸ್ನ ನಾವು ಓದಬೇಕಾಗುತ್ತೆ ಅನ್ನೋದು ನಿಮಗೊಂದು ಕ್ವೆಶನ್ ಮಾರ್ಕ್ ಇರುತ್ತೆ. ಸೊ ಯಾವ ಯಾವ ಸಬ್ಜೆಕ್ಟ್ಗೆ ಯಾವ ಬುಕ್ಸ್ ಅಂತ. ಸೊ ಇಲ್ಲಿ ಸಾಮಾನ್ಯ ಜ್ಞಾನ ಅಂತ ಇದೆ ಅಲ್ಲ, ಸೊ ಸಾಮಾನ್ಯ ಜ್ಞಾನ ಅಂತ ಬಂದಾಗ ಪರ್ಟಿಕ್ಯುಲರ್ ಆಗಿ ಇದೇ ಬುಕ್ಸ್ನ ಓದಿ ಇದನ್ನೇ ಓದಿ ಅಂತ ಹೇಳೋಕ್ಕಾಗಲ್ಲ. ಸೊ the best book ಅಂತ ಹೇಳಿದ್ರೆ ನೂತನ ಚಾಣಕ್ಯ ಅಂತ ಒಂದಿದೆ, ಅಥವಾ ನೂತನ GK ಅಂತ ಒಂದು ಬುಕ್ ಇದೆ. ಸೊ ಆ ಬುಕ್ಕು ಬೆಸ್ಟ್, ಯಾಕಂದರೆ ಎಲ್ಲ ಸಬ್ಜೆಕ್ಟ್ಗಳನ್ನು ಎಲ್ಲ ವಿಚಾರಗಳನ್ನ ಅದು ಕವರ್ ಮಾಡಿದ್ದಾರೆ. ಆ್ಯಂಡ್ ನಿಮಗೆ ಇವಾಗ ಕರೆಂಟ್ ಅಫೇರ್ಸ್ಗೆ ಅಂತಂದಾಗ ಸ್ಪರ್ಧಾ ವಿಜೇತ ಆಗಿರ್ಬೋದು, ಸ್ಪರ್ಧಾ ಅರಿವು, ಈ ಬುಕ್, ಈ ಒಂದು ಮ್ಯಾಗ್ಝಿನ್ಸ್ಗಳನ್ನ ನೀವು ಪರ್ಚೇಸ್ ಮಾಡಬೇಕಾಗತ್ತೆ, ಅದು ಬೆಸ್ಟ್ ಬುಕ್ಸ್ ಇದ್ದಾವೆ. ಮತ್ತು ಶೈಕ್ಷಣಿಕ ಮನೋವಿಜ್ಞಾನ ಅಂತ ಬಂದಾಗ ಎಲ್ಲರೂ ಹೇಳೋದು ವಾಮದೇವಪ್ಪನವರ ಬುಕ್ಕು ತುಂಬ ಡಿಫಿಕಲ್ಟ್ ಇರುತ್ತೆ. ಸೊ ನೀವು ಓದಿ ನಾನು ಅರ್ಥ ಮಾಡ್ಕೊಂಬಲ್ಲೆ ಅಂತಂದರೆ ನೀವು ಆ ಬುಕ್ಸ್ನ ಪರ್ಚೇಸ್ ಮಾಡ್ಬೋದು. ಇಲ್ಲ ಅಂತಂದರೆ KM Suresh ಅವರ ಬುಕ್ ಬೆಸ್ಟ್ ಬುಕ್ ಇದೆ. ಸೊ ನೀವು ಅದನ್ನು ಓದಬೇಕಾಗುತ್ತೆ. ಆ್ಯಂಡ್ ಕನ್ನಡ ಅಂತ ಬಂದಾಗ ನಾನು ಏನು ಪ್ರಿಫರ್ ಮಾಡ್ತೀನಿ ಅಂದರೆ 1 to 10th standard ತನಕ, 1ರಿಂದ 10ನೇ ತರಗತಿ ತನಕ ಇರ್ತಕ್ಕಂತಹ ಎಲ್ಲ ಕನ್ನಡ ಟೆಕ್ಸ್ಟ್ ಬುಕ್ಸ್ಗಳನ್ನು, ಭಾಷಾಭ್ಯಾಸಗಳನ್ನು, ಚಟುವಟಿಕೆಗಳನ್ನು ನೀವು ಪ್ರಾಕ್ಟೀಸ್ ಮಾಡಬೇಕಾಗುತ್ತೆ. ಸೊ ವ್ಯಾಕರಣ ಮತ್ತು ಸಾಹಿತ್ಯ ಎಲ್ಲವೂ ಇರೋದ್ರಿಂದ ಅಲ್ಲಿ ಆಲ್ಮೋಸ್ಟ್ ಎಲ್ಲ ಕವರ್ ಮಾಡಿದ್ದಾರೆ. ಸೊ ವ್ಯಾಕರಣ ಮತ್ತು ಸಾಹಿತ್ಯ, ಕವಿಗಳಾಗಿರ್ಬೋದು, ಅವರಿಗೆ ಸಂದಂತಹ ಪ್ರಶಸ್ತಿಗಳಾಗಿರ್ಬೋದು, ಅವರ ಒಂದು ಕೃತಿಗಳಾಗಿರ್ಬೋದು, ಇದೆಲ್ಲವೂ ಕೂಡ ಕವರ್ ಮಾಡಿರೋದ್ರಿಂದ 1 to 10ಗೆ ಸಂಬಂಧಪಟ್ಟ ಕರ್ನಾಟಕ ರಾಜ್ಯ ಸರ್ಕಾರ ಬಿಡುಗಡೆಗೊಳಿಸಿದ ಟೆಕ್ಸ್ಟ್ ಬುಕ್ಸ್ ಏನು ಸರ್ಕಾರಿ ಶಾಲೆಗಳಲ್ಲಿ ಮಕ್ಕಳು ಓದ್ತಾ ಇದ್ದಾರೆ, ಆ ಟೆಕ್ಸ್ಟ್ ಬುಕ್ಸ್ಗಳನ್ನ ನೀವು ಕಲೆಕ್ಟ್ ಮಾಡಿಕೊಂಡು ಓದ್ಕೊಳ್ಬೋದು. ಮತ್ತು ಸಾಮಾನ್ಯ ಇಂಗ್ಲೀಷ್ ಅಂತ ಬಂದಾಗಲೂ ನಾನು ಅದನ್ನೇ ಹೇಳ್ತೀನಿ, 1 to 10th text ಬುಕ್ಸ್ಗಳನ್ನ ನೀವು ಪ್ರಿಫರ್ ಮಾಡಬೇಕಾಗುತ್ತೆ. ಆ್ಯಂಡ್ ಪರಿಸರ ಅಧ್ಯಯನ EVS ಅಂತ ಬಂದಾಗ ನಾನು ಆಗಲೇ ಹೇಳ್ದಂಗೆ EVS ಅಂತಂದರೆ ಕೇವಲ ಎನ್ವಿರಾನ್ಮೆಂಟಲ್ ಸ್ಟಡೀಸ್ ಮಾತ್ರ ಇರೋದಿಲ್ಲ, ಅಲ್ಲಿ ಸೋಷಿಯಲ್ ಸ್ಟಡೀಸ್ ಕೂಡ ಇರುತ್ತೆ. ಸೊ ಹಾಗಾಗಿ 1ನೇ ತರಗತಿಯಿಂದ 10ನೇ ತರಗತಿಯ ತನಕ ಇರ್ತಕ್ಕಂತಹ ಎಲ್ಲ ಸೈನ್ಸು ಮತ್ತು ಏನು ಸೋಷಿಯಲ್ ಸ್ಟಡೀಸ್ ಟೆಕ್ಸ್ಟ್ ಬುಕ್ಸ್ಗಳನ್ನ ನೀವು ಕಲೆಕ್ಟ್ ಮಾಡ್ಕೊಂಡು ಓದಬೇಕಾಗುತ್ತೆ. ಸೊ ನೆಕ್ಸ್ಟು ಮ್ಯಾಥಮೆಟಿಕ್ಸ್ಗೂ ಕೂಡ ನಾನು ಅದನ್ನೇ ಹೇಳ್ತೀನಿ, 1 to 10th text books. ಮತ್ತು ಕಂಪ್ಯೂಟರ್ ಅಂತ ಬಂದಾಗ ಬಹಳಷ್ಟು ಬುಕ್ಸ್ಗಳಿದ್ದಾವೆ. ಸೊ ಕಂಪ್ಯೂಟರಲ್ಲಿ ಲಿಮಿಟೆಡ್ ಲೆಸನ್ಸ್ ಇರೋದ್ರಿಂದ ಎಲ್ಲ ಲೆಸನ್ಸ್ನು ಕವರ್ ಮಾಡಿ, ಆಮೇಲೆ ಪ್ರೀವಿಯಸ್ ಇಯರ್ ಕ್ವೆಶನ್ ಪೇಪರು ಇರುವಂತಹ ಒಂದು ಬೆಸ್ಟ್ ಬುಕ್ ಅಂತ ಹೇಳಿದರೆ ಗುರುರಾಜ್ ಬುಲ್ಬುಲೆ ಅವರು ಬರೆದಿರ್ತಕ್ಕಂತಹ ಒಂದು ಕಂಪ್ಯೂಟರ್ ಬುಕ್ಕು. ಸೊ ನಾನು ಈ ಬುಕ್ಸ್ಗಳ ಬಗ್ಗೆ ಆಲ್ರೆಡಿ ಒಂದು ವಿಡಿಯೋನ ಮಾಡಿದ್ದೀನಿ. ಸೊ ನೋಡಿಲ್ಲ ಅಂದರೆ ನೋಡ್ಕೊಂಬಂದು, ನಾನು ಡಿಸ್ಕ್ರಿಪ್ಷನಲ್ಲಿ ಮೆನ್ಷನ್ ಮಾಡಿರ್ತೀನಿ ಆ ವಿಡಿಯೋದ ಲಿಂಕನ್ನು. ಸೊ ಗುರುರಾಜ್ ಬುಲ್ಬುಲೆ ಅವರ ಬುಕ್ ಕಂಪ್ಯೂಟರ್ಗೆ ಬೆಸ್ಟ್ ಬುಕ್ ಅಂತ ನಾ ಹೇಳ್ತೀನಿ. ಸೊ ಹಾಗಾಗಿ ಇಷ್ಟು ಏನು ಕಲೆಕ್ಟ್ ಮಾಡ್ಕೊಬೇಕಾಗಿರೋ ಬುಕ್ಸು ಮತ್ತು NCERT books ಮತ್ತು ಕರ್ನಾಟಕ ಪಬ್ಲಿಕೇಶನ್ಸ್ ಬುಕ್ಸ್ನ ನೀವು ಕಲೆಕ್ಟ್ ಮಾಡಿಕೊಂಡ್ರೆ ಬೇರೆ ಆಥರ್ ಬುಕ್ಸ್ ಬರೆದಿರುವಂತಹ ಬುಕ್ಸ್ಗಳನ್ನ ಓದೋ ನೆಸೆಸಿಟಿ ನಿಮಗೆ ಇರೋದಿಲ್ಲ. ಸೊ ಹಾಗಾಗಿ ಇದಿಷ್ಟು ಏನು PSTR ಎಕ್ಸಾಮ್ನ ಬಗ್ಗೆ ಏನೆಲ್ಲ ಕ್ವಾಲಿಫಿಕೇಷನ್ ಇರಬೇಕು, ಹಾಗೆಯೇ ಅರ್ಹತೆ ಏನೇನಿರಬೇಕು, ಯಾವ್ಯಾವ ಬುಕ್ಸ್ನ ಓದಬೇಕು, ಪರೀಕ್ಷಾ ವಿಧಾನ ಹೇಗಿರುತ್ತೆ ಅನ್ನೋದು. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಯಿತು, ಅನುಕೂಲ ಆಯಿತು ಅಂತ ಭಾವಿಸ್ತೀನಿ. ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯ ಏನೇ ಇದ್ರೂ ಕೂಡ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ, ಇದೇ ರೀತಿ ಹೆಚ್ಚಿನ ವೀಡಿಯೋಸ್ಗಳಿಗೋಸ್ಕರ ನಿರಂತರವಾಗಿ ನನ್ನ ಚಾನಲನ್ನು ನೋಡ್ತಾ ಇರಿ. ಮುಂದಿನ ವೀಡಿಯೋಸ್ಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.